ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿಯ ನಂತರ ಟೀಂ ಇಂಡಿಯಾ ಯಾವುದೇ ಸರಣಿಯನ್ನ ಆಡಿಲ್ಲ. ಆದರೆ ಸೆಪ್ಟೆಂಬರ್ 19ರಿಂದ ಬಾಂಗ್ಲಾದೇಶ ವಿರುದ್ಧದ ಟೆಸ್ಟ್ ಸರಣಿ ಆರಂಭವಾಗಲಿದೆ. ಈ ಸರಣಿಗಾಗಿ ರೋಹಿತ್ ಶರ್ಮಾ ಪಡೆಯ ಆಟಗಾರರು ಒಬ್ಬೊಬ್ಬರಾಗಿಯೇ ಸಿದ್ಧತೆ ಆರಂಭಿಸಿದ್ದಾರೆ. ಈಗಾಗಲೇ ವೇಗಿ ಜಸ್ಪ್ರೀತ್ ಬೂಮ್ರಾ ಅಭ್ಯಾಸ ಶುರು ಮಾಡಿದ್ದಾರೆ. ಈಗ ನಾಯಕ ರೋಹಿತ್ ಶರ್ಮಾ ಕೂಡ ಪ್ರಿಪರೇಷನ್ ಶುರು ಮಾಡಿದ್ದಾರೆ. ಹೌದು, ಬಾಂಗ್ಲಾ ಟೆಸ್ಟ್ ಸರಣಿಯಲ್ಲಿ ಅಬ್ಬರಿಸಲು ರೋಹಿತ್ ರೆಡಿ ಆಗ್ತಿದ್ದಾರೆ. ಮುಂಬೈನಲ್ಲಿ ಕ್ರಿಕೆಟ್ ಅಸೋಸಿಯೇಷನ್ನ ರಿನೋವೇಟೆಡ್ ಜಿಮ್ನಲ್ಲಿ ಕಸರತ್ತು ನಡೆಸಿದ್ದಾರೆ. ಟೀಂ ಇಂಡಿಯಾ ಮುಂದಿನ 4 ತಿಂಗಳಲ್ಲಿ ಸತತ 3 ಟೆಸ್ಟ್ ಸರಣಿಗಳನ್ನು ಆಡಲಿದೆ. ತವರ್ನಲ್ಲಿ ಬಾಂಗ್ಲಾದೇಶ ವಿರುದ್ಧ 2 ಮತ್ತು ನ್ಯೂಜಿಲೆಂಡ್ ವಿರುದ್ಧ 3 ಪಂದ್ಯಗಳ ಸರಣಿ ಆಡಲಿದೆ. ಇದರ ನಂತರ ಆಸ್ಟ್ರೇಲಿಯಾ ಪ್ರವಾಸ ಕೈಗೊಳ್ಳಲಿದ್ದು, ಕಾಂಗಾರು ನಾಡಿನಲ್ಲಿ 5 ಪಂದ್ಯಗಳ ಟೆಸ್ಟ್ ಸರಣಿಯಲ್ಲಿ ಕಾದಾಟ ನಡೆಸಲಿದೆ. ಮುಂದಿನ ವರ್ಷ ನಡೆಯುವ WTC final ದೃಷ್ಟಿಯಿಂದ ಈ 3 ಸರಣಿಗಳು ಭಾರತಕ್ಕೆ ಮಹತ್ವದ್ದಾಗಿದೆ. ಈ ಸಾಲು ಸಾಲು ಸರಣಿಗಳಲ್ಲಿ ಆಡೋದಕ್ಕೆ ಫಿಟ್ನೆಸ್ ತುಂಬಾನೇ ಮುಖ್ಯ. ಹೀಗಾಗಿ ರೋಹಿತ್ ಫಿಟ್ನೆಸ್ ಕಡೆ ಗಮನ ಹರಿಸಿದ್ದಾರೆ. ಕಳೆದ T20 ವಿಶ್ವಕಪ್ನಲ್ಲಿ ರೋಹಿತ್ ಫಿಟ್ನೆಸ್ ಸಾಕಷ್ಟು ಟ್ರೋಲ್ ಆಗಿತ್ತು. ಆದರೆ ರೋಹಿತ್ ಮಾತ್ರ ಟ್ರೋಲ್ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದ್ರು. ಆದ್ರೀಗ ಫಿಟ್ನೆಸ್ ಮೂಲಕವೂ ಟೀಕಾಕಾರರ ಬಾಯಿ ಮುಚ್ಚಿಸಲು ಮುಂಬೈಕರ್ ಪ್ಲಾನ್ ಮಾಡಿದ್ದಾರೆ. ಕಳೆದೊಂದು ವರ್ಷದಿಂದ ರೋಹಿತ್ ಜಬರ್ದಸ್ತ್ ಫಾರ್ಮ್ನಲ್ಲಿದ್ದಾರೆ. ಏಕದಿನ ವಿಶ್ವಕಪ್ನಲ್ಲಿ ರೋಹಿತ್ ಫಿಯರ್ಲೆಸ್ ಬ್ಯಾಟಿಂಗ್ನಿಂದ ಧೂಳೆಬ್ಬಿಸಿದ್ರು. 11 ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿ 125.94ರ ಸರಾಸರಿಯಲ್ಲಿ 597 ರನ್ ಕಲೆ ಹಾಕಿದ್ರು. ಆ ಮೂಲಕ ಟೂರ್ನಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದವರ ಪಟ್ಟಿಯಲ್ಲಿ 2ನೇ ಸ್ಥಾನ ಅಲಂಕರಿಸಿದ್ರು. T20 ವಿಶ್ವಕಪ್ ಸಮರದಲ್ಲೂ ರೋಹಿತ್ ಆರ್ಭಟಿಸಿದ್ರು. 8 ಪಂದ್ಯಗಳಿಂದ 156ರ ಸ್ಟ್ರೈಕ್ ರೇಟ್ನಲ್ಲಿ 3 ಅರ್ಧಶತಕ ಸಹಿತ 257 ರನ್ ಕಲೆ ಹಾಕಿದ್ರು. ಆ ಮೂಲಕ ಭಾರತ ವಿಶ್ವಕಪ್ ಎತ್ತಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಲಿಮಿಟೆಡ್ ಓವರ್ ಫಾರ್ಮ್ಯಾಟ್ ಮಾತ್ರ ಅಲ್ಲ, ಟೆಸ್ಟ್ ಕ್ರಿಕೆಟ್ನಲ್ಲೂ ರೋಹಿತ್ ಅಬ್ಬರಿಸಿದ್ದಾರೆ. ಈ ವರ್ಷ 11 ಇನ್ನಿಂಗ್ಸ್ಗಳಲ್ಲಿ ರೋಹಿತ್ ಕ್ರೀಸ್ಗಿಳಿದಿದ್ದು 45.50 ಸರಾಸರಿಯಲ್ಲಿ 445 ರನ್ ಗಳಿಸಿದ್ದಾರೆ. ಇದರಲ್ಲಿ 2 ಶತಕ ಮತ್ತು 1 ಅರ್ಧಶತಕ ಸೇರಿವೆ. ಇನ್ನು WTC ಇತಿಹಾಸದಲ್ಲಿ ಭಾರತದ ಪರ ಅತಿ ಹೆಚ್ಚು ರನ್ ಗಳಿಸಿದ ದಾಖಲೆಯು ರೋಹಿತ್ ಹೆಸರಿನಲ್ಲಿದೆ. 54 ಇನ್ನಿಂಗ್ಸ್ಗಳನ್ನಾಡಿರುವ ರೋಹಿತ್ 50.03 ಸರಾಸರಿಯಲ್ಲಿ 2552 ರನ್ ಕಲೆ ಹಾಕಿದ್ದಾರೆ. ಇದರಲ್ಲಿ 9 ಶತಕ ಮತ್ತು 7 ಅರ್ಧಶತಕ ಸೇರಿವೆ. ಟೆಸ್ಟ್ನಲ್ಲಿ ಬಾಂಗ್ಲಾದೇಶ ವಿರುದ್ಧ ರೋಹಿತ್ ಕಳಪೆ ದಾಖಲೆ ಹೊಂದಿದ್ದಾರೆ. ಇವರೆಗೂ ಆಡಿರುವ 3 ಇನ್ನಿಂಗ್ಸ್ಗಳಿಂದ ಜಸ್ಟ್ 33 ರನ್ ಗಳಿಸಿದ್ದಾರೆ. ಇದರಿಂದ ಈ ಬಾರಿ ಬಾಂಗ್ಲಾ ಹುಲಿಗಳ ವಿರುದ್ಧ ಆರ್ಭಟಿಸಲು ವರ್ಲ್ಡ್ ಕಪ್ ವಿನ್ನಿಂಗ್ ಕ್ಯಾಪ್ಟನ್ ತುದಿಗಾಲಲ್ಲಿ ನಿಂತಿದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತಿರುವ ಹಾಗೆ ಬಾಂಗ್ಲಾ ಸರಣಿಗೆ ಈಗಾಗಲೇ ತಂಡವನ್ನ ಪ್ರಕಟ ಮಾಡಲಾಗಿದೆ. ಆದರೆ ಈ ಸರಣಿಯಲ್ಲಿ ರೋಹಿತ್ಗೆ ಸಾಥ್ ಕೊಡುವ ಉಪನಾಯಕ ಯಾರು ಅನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಕಾರಣ, ಉಪನಾಯಕನನ್ನ ಬಿಸಿಸಿಐ ಘೋಷಣೆ ಮಾಡಿಯೇ ಇಲ್ಲ. ಗಿಲ್ಗೆ ಕಳೆದ 2-3 ಸರಣಿಯಿಂದ ಉಪನಾಯಕನ ಜವಾಬ್ದಾರಿಯನ್ನ ನೀಡಲಾಗ್ತಾ ಇತ್ತು. ಆದರೆ ಈ ಬಾರಿ ಯಾರಿಗೂ ಕೂಡ ಉಪನಾಯಕನ ಜವಾಬ್ದಾರಿಯನ್ನೇ ಕೊಟ್ಟಿಲ್ಲ. ಗಿಲ್ಗೆ ಒಂದು ವೇಳೆ ಉಪನಾಯಕನ ಸ್ಥಾನವನ್ನ ಈ ಬಾರಿ ಕೂಡ ನೀಡ್ತಾ ಇದ್ದಿದ್ರೆ ಅದು ತಂಡದಲ್ಲಿ ಅಸಮಾಧಾನಕ್ಕೆ ಕಾರಣವಾಗ್ತಾ ಇತ್ತು. ಕಾರಣ, ಬೂಮ್ರಾ, ರಾಹುಲ್ರಂತಹ ಸೀನಿಯರ್ಸ್ ತಂಡದಲ್ಲಿರುವಾಗ ಗಿಲ್ಗೆ ಸ್ಥಾನ ನೀಡೋದು ಸೂಕ್ತವಲ್ಲ ಅನ್ನೋದು ಬಿಸಿಸಿಐಗೆ ಅರಿವಾಗಿದೆ. ಟೆಸ್ಟ್ ಪಂದ್ಯಗಳಿಗೆ ಬೂಮ್ರಾ ಅವರಿಗೆ ಉಪನಾಯಕನ ಜವಾಬ್ದಾರಿ ನೀಡಲಾಗ್ತಾ ಇತ್ತು. ಕಳೆದ ಇಂಗ್ಲೆಂಡ್ ವಿರುದ್ಧದ ಸೀರೀಸ್ನಲ್ಲೂ ಬೂಮ್ರಾ ವೈಸ್ ಕ್ಯಾಪ್ಟನ್ ಆಗಿದ್ರು. ಜೊತೆಗೆ ರಾಹುಲ್ಗೆ ಕೂಡ ದೀರ್ಘಕಾಲದಿಂದ ಉಪನಾಯಕರಾಗಿ ತಂಡವನ್ನ ಮುನ್ನಡೆಸಿದ ಅನುಭವ ಇದೆ. ಬೂಮ್ರಾ, ಪಂತ್, ರಾಹುಲ್ ಇಷ್ಟೆಲ್ಲ ಅನುಭವಿಗಳಿದ್ದರೂ ಉಪನಾಯಕನ ಜವಾಬ್ದಾರಿಯನ್ನ ಯಾರಿಗೂ ಕೊಡದೇ ಇರೋದು ಹಲವು ಅನುಮಾನಗಳನ್ನ ಹುಟ್ಟಿಸಿದೆ. ನಿಮ್ಮ ಪ್ರಕಾರ ಭಾರತ ತಂಡದ ಉಪನಾಯಕ ಯಾರಾಗಬೇಕು? ಕಾಮೆಂಟ್ ಮಾಡಿ.